ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಅನ್ನಪೂರ್ಣೇ ಸದಾ ಪೂರ್ಣೇ ಶಂಕರಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ Tulasi ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಅಕ್ಟೋಬರ್ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿಯಲ್ಲೇ ಇದೆ ವರಮಹಾಲಕ್ಷ್ಮಿ. ನೀವು ವರವನ್ನು ಬೇಡ್ಕೊಳ್ತಕ್ಕಂಥದ್ದು ವರಮಹಾಲಕ್ಷ್ಮಿ ಹಬ್ಬದ ಸಾಂಕೇತಿಕ. ಮಾಂಗಲ್ಯ ಸೌಮಾಂಗಲ್ಯ ಅಭಿವೃದ್ಧಿ ಆಗಿರ್ಬೋದು, ಧನಕನಕ ವಸ್ತು ವಾಹನಾದಿಗಳಾಗಿರ್ಬೋದು, ಕನ್ಯೆಯರಿಗೆ ವಿಶೇಷವಾಗಿ ಕಂಕಣ ಭಾಗ್ಯ ದೊರಕಿಸ್ತಕ್ಕಂಥದ್ದು ಅಂತ ನಾವು ನೋಡ್ತೀವಿ. ಈ ವರಮಹಾಲಕ್ಷ್ಮಿ ಹಬ್ಬ ಪೌರಾಣಿಕ ಹಿನ್ನೆಲೆ ಭಾಳಷ್ಟು ಎಲ್ಲರೂ ಓದಿರ್ತೀರ. ಹಾಗೆ ವರಮಹಾಲಕ್ಷ್ಮಿಯ ತತ್ವ ಏನು ಅದನ್ನು ತಿಳ್ಕೊಬೇಕಾಗ್ತದೆ. ಈ ವರಮಹಾಲಕ್ಷ್ಮಿ ತತ್ವ ಅಷ್ಟಲಕ್ಷ್ಮಿಯರನ್ನು ಪೂಜಿಸಿದಷ್ಟೇ ಸಮಾನವಾಗಿರ್ತಕ್ಕಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಧೈರ್ಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಹೀಗೆ ಹಲವಾರು ವಿಚಾರಗಳನ್ನ ನೋಡ್ತೇವೆ. ಈ ಅಷ್ಟಲಕ್ಷ್ಮಿಗಳನ್ನು ಪೂಜಿಸ್ತಕ್ಕಂಥದ್ದು ಈ ಒಂದು ಸಮಾನ ಅಂತ ನೋಡಿದ್ವಿ. ವರಮಹಾಲಕ್ಷ್ಮಿ ನೋಡಿ, ಶ್ರಾವಣ ಮಾಸದಲ್ಲಿರ್ತಕ್ಕಂಥದ್ದು, ಹಾಗೆ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಅವತ್ತಿನ ದಿನ ಪೂರ್ವಾಷಾಢ ನಕ್ಷತ್ರನೇ ಇದೆ, ಶುಕ್ರವಾರ ಶುಭದ ದಿನ. ನೋಡಿ, ನಕ್ಷತ್ರ ಮೂಲ ನಕ್ಷತ್ರ 12:25 ಇರ್ತಕ್ಕಂಥದ್ದು ಇರುತ್ತೆ. ತದನಂತರ ಪೂರ್ವಾಷಾಢ ನಕ್ಷತ್ರ. ಈ ಒಂದು ದಿನ ಮುಹೂರ್ತ ಭಾಗ ಯಾವ ದಿನದ ಈ ಒಂದು ದಿನದಲ್ಲಿ ಯಾವಾಗ ಕಳಶವನ್ನು ಸ್ಥಾಪನೆ ಮಾಡಬೇಕಾಗ್ತದೆ, ಪೂಜಾ ಕೈಂಕರ್ಯಗಳು ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ, ವಿಶೇಷವಾಗಿ ಲಕ್ಷ್ಮೀ ಅಮ್ಮನವರಿಗೆ ಯಾವಾಗಿರ್ತಕ್ಕಂಥ ಒಂದು ನೈವೇದ್ಯವನ್ನು ನಾವು ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಯಾವ ಒಂದು ದಾನವನ್ನು ಸುಮಂಗಳಿಯವರಿಗೆ ಕೊಡಬೇಕು ಅಂತಕ್ಕಂಥದ್ದು ಈ ದಿನದ ಮಹತ್ವ. ಅರಿಷ್ಟಗಳು ದೂರ ಆಗಬೇಕು, ಕಷ್ಟ ನಷ್ಟಗಳು ದೂರ ಆಗಬೇಕು ಅಂದರೆ ಯಾವ ಫಲಗಳನ್ನು ಕೊಡಬೇಕಾಗ್ತದೆ ಮುತ್ತೈದೆಯವ್ರಿಗೆ. ಸರ್ವೇ ಸಾಮಾನ್ಯವಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ನಡೆಸ್ಕೊಂಡೇ ಬಂದಿದ್ದೀರಿ. ಕೆಲವೊಬ್ಬೊಬ್ಬರ ಮನೆಯಲ್ಲಿ ಇದು ಪ್ರಾತಿಥ್ಯ ಇರೋದು ಕಡಿಮೆ. ಕೆಲವೊಬ್ಬೊಬ್ಬರಲ್ಲಿ ದೀಪಾವಳಿ ಮಾಡ್ತೀವಿ ಗುರುಗಳೇ, ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ ಅಂತಾರೆ. ಅವರವರ ಆಚರಣೆಗೆ ತಕ್ಕಂತೆ ಮಾಡಲೇಬೇಕು ಅಂತಕ್ಕಂಥದ್ದೇನಿಲ್ಲ. ಅವರು ಹಿಂದಿನಿಂದ ನಡೆಸ್ಕೊಂಬಂದಿದ್ದೀರಾ ಅಂದರೆ ಕಂಟಿನ್ಯೂ ಮಾಡ್ಕೊಳ್ಳಿ, ಇಲ್ಲ ಏನು ನಡೆಸ್ಕೊಂಬಂದಿಲ್ಲ ಗುರುಗಳೇ ಅಂದರೆ ಏನು ಪರವಾಗಿಲ್ಲ. ನೀವು ದೀಪಾವಳಿ ಹಬ್ಬ ಆದರೂ ಆಚರಣೆಯನ್ನು ಮಾಡ್ಕೋಬೋದು. ಅದರಲ್ಲಿ ವಿಶೇಷವಾಗಿ ಕೆಲವರು ವರಮಹಾಲಕ್ಷ್ಮಿ ಹಬ್ಬಗಳನ್ನು ಹಲವಾರು ಖಾದ್ಯಗಳನ್ನು ಮಾಡಿಕೊಂಡಿದ್ದಾರೆ. ಖಾದ್ಯಗಳನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯವರಿಗೆ ಇದನ್ನು ನೈವೇದ್ಯ ರೂಪದಲ್ಲಿ ಇಟ್ಟು ಮಾಡ್ತಕ್ಕಂಥದ್ದು ಇರುತ್ತೆ. ಅಲಂಕಾರವಾಗಿ ನಾನಾ ರೀತಿಯಲ್ಲಿ ಅಲಂಕಾರವಾಗಿ ನೋಡ್ತೇವೆ. ಭಾಳ ಮುಹೂರ್ತ ಭಾಗ ಬಹಳ ಮುಖ್ಯ ಆಗ್ತದೆ. ಯಾವ ವಸ್ತುಗಳನ್ನು ದಾನ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಯಾವ ಒಂದು ವಸ್ತುಗಳನ್ನು ನಾವು ಇಟ್ಟು ಪೂಜೆಯನ್ನು ಮಾಡಿ ಅದಕ್ಕೆ ಅರ್ಚನೆಯನ್ನು ಮಂತ್ರದ ಸಹಿತವಾಗಿ ನಾವು ಮಾಡಿದಾಗ ಶಾಶ್ವತವಾಗಿರ್ತಕ್ಕಂಥ ಧನವೃದ್ಧಿ ಆಗ್ತದೆ. ನಿಜವಾಗ್ಲೂ ನೋಡಿ, ಈ ಒಂದು ಕಾಲ ಮಹತ್ವವಾಗಿರ್ತಕ್ಕಂಥ ಕಾಲ, ಎಲ್ಲಾದು ಸ್ವಾಭಾವಿಕವಾಗಿರ್ತಕ್ಕಂಥ ಈ ಕಾಲದಲ್ಲಿ ಹಬ್ಬಗಳು ಪ್ರಾತಿಥ್ಯಗಳು ಕೊಡ್ತಕ್ಕ ಹಬ್ಬಗಳು ಸರ್ವೇ ಸಾಮಾನ್ಯವಾಗಿ ವಿಶೇಷವಾಗಿರ್ತಕ್ಕಂಥ ದಿನಮಾನಗಳೇ. ಏನೇ ಕೆಟ್ಟದ್ದಿದ್ರೂ ಸಹಿತ ಅದು ಉಪಶಮನವಾಗೋದಕ್ಕೆ ಆ ದೇವರ ಆಶೀರ್ವಾದ ಇದ್ದೇ ಇರ್ತದಲ್ವಾ. ಇಲ್ಲಿ ಅಷ್ಟಲಕ್ಷ್ಮಿಗಳ ತತ್ವಗಳನ್ನೇ ಆಧಾರವಾಗಿಟ್ಕೊಂಡು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ ಅಂದರೆ ಶ್ರದ್ಧಾಭಕ್ತಿಗಳಿಂದ ಮಾಡಬೇಕಾಗ್ತದೆ. ನೋಡಿ, ಯಾರು ದೇವರಿಲ್ಲ ಅದಿಲ್ಲ ಇದಿಲ್ಲ ಅಂತಕ್ಕಂಥದ್ದು ಕೆಲವಾರು ನಂಬರಿದ್ದಾರೆ. ನೋಡಿ, ಒಳ್ಳೇದಿದೆ ಎಂದೇ ಅದರಿಂದ ಕೆಟ್ಟದ್ದು ಇದ್ದೇ ಇರ್ತದೆ. ದೈವತ್ವವಿದೆ, ರಾಕ್ಷಸತ್ವನೂ ಕೂಡ ಇರ್ತದೆ. ದೈವತ್ವವಿದೆ, ಅಲ್ಲಿ ಪಿಶಾಚತ್ವ ತತ್ವನೂ ಇರುತ್ತೆ. ಅಲ್ಲಿ ದೈವತ್ವ ತತ್ವ ಇದೆ, ಅಲ್ಲಿ ಭೂತ ಪ್ರೇತ ತತ್ವಗಳು ಇದ್ದೇ ಇರ್ತದೆ. It's a fact. ನಾವು ಏನೂ ಅಂದ್ಕೊಳ್ತೀವೋ ಅದರ ಆಧಾರದ ಮೇಲೆ ತತ್ವಗಳಿರ್ತಕ್ಕಂಥದ್ದು. ಇವತ್ತಿನ ದಿನ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ನೀವು ಯಾವುದೇ ಅಷ್ಟ ಧೈರ್ಯ ನೋಡಿ, ಧೈರ್ಯ ತುಂಬಿರ್ತಕ್ಕಂಥ ಧೈರ್ಯಗಳು ಬಹಳ ಮುಖ್ಯ. ಅಷ್ಟ ದ್ರವ್ಯ, ಅಷ್ಟಪ್ರಾಪ್ತಿ, ಅದಕ್ಕೆ ಅಷ್ಟಲಕ್ಷ್ಮಿಗಳು ಅಂತ ನೋಡ್ತೀವಿ, ಅಷ್ಟ ದಿಕ್ಪಾಲಕರು ಅಂತ ಕೊಡ್ತೀವಿ. ಈ ಅಷ್ಟ ದಿಕ್ಪಾಲಕರನ್ನು ಕೂಡ ಆಡಳಿತ ಮಾಡ್ತಕ್ಕಂಥದ್ದು ಏಕೈಕ ದೇವತೆ ದುರ್ಗಾ ದೇವತೆ. ನವಗ್ರಹಗಳನ್ನು ಅಧೀನಲ್ಲಿಟ್ಕೊಂಡಿರ್ತಕ್ಕಂಥದ್ದು ದುರ್ಗಾ ದೇವತೆ. ಹಾಗಾಗಿ ಆ ತಾಯಿಯ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕಾಗ್ತದೆ. ಇದನ್ನು ನಾವು ಶ್ರದ್ಧಾಭಕ್ತಿಗಳಿಂದ ಹೇಗೆ ಮಾಡ್ಬೋದು? ಭಾಳ ಸರಳ ವಿಧಾನದಲ್ಲಿ ತಿಳಿಸ್ಕೊಡ್ತೇನೆ. ಅನೇಕ ವಿಧಾನದಲ್ಲಿ ಏನಿಲ್ಲ, ಇಂಥದ್ದೇ ವಸ್ತುಗಳನ್ನು ಮಾಡಬೇಕು, ಆ ಥರದ್ದೇ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ಇಲ್ಲಿ ವಿಶೇಷವಾಗಿ ನಿಮ್ಮ ಭಕ್ತಿ ಮುಖ್ಯ, ಹಾಗೆ ಮಂತ್ರ ಸಹಿತ ಬಹಳ ಮುಖ್ಯ. ನೋಡೋಣ, ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ ಮಂತ್ರ ಸಹಿತವಾಗಿ ಹೇಗೆ ಪೂಜೆ ಮಾಡಬೇಕು ಅಂತಕ್ಕಂಥದ್ದು. ಈ ದಿನದ ಮಹತ್ವ ವರಮಹಾಲಕ್ಷ್ಮಿ ಈಗ ಆಲ್ರೆಡಿ ತಿಳಿಸಿದ್ದೇನೆ. ಅಷ್ಟಲಕ್ಷ್ಮಿಯರ ಒಂದು ಶಕ್ತಿಯುತವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಶಕ್ತಿಯುತ ನಿಮಗೆ ಈ ವರಮಹಾಲಕ್ಷ್ಮಿ ಪ್ರಧಾನವಾಗಿ ಕೊಡ್ತಕ್ಕಂಥದ್ದಿರುತ್ತೆ. ಇವತ್ತಿನ ಮುಹೂರ್ತ ಭಾಗವನ್ನು ನಾವು ನೋಡಿದಾಗ ವಿಶೇಷವಾಗಿ ಈ ದಿನ ಪೂಜೆಯ ಸಮಯ ಇರ್ತಕ್ಕಂಥದ್ದು 6:45ರಿಂದ 8:20 ಕೂಡ ಶುಭ ಒಂದು ಸಮಯ ಇರ್ತಕ್ಕಂಥದ್ದು. ಈ ಒಂದು ಸಮಯದಲ್ಲಿ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿಕೊಳ್ಳಿ. ಅದಕ್ಕೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಎಲ್ಲರೂ ಹೇಳೇ ಇರ್ತಾರೆ. ಈ ವಿಚಾರದಲ್ಲಿ ಕಳಶಕ್ಕೆ ಆಗ್ತಕ್ಕಂಥ ವಿಧಾನಗಳೇನಿದೆ, ಅಕ್ಷತೆ ಎಲ್ಲವನ್ನ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಅಲಂಕಾರ ಮಾಡ್ತೀರೋ, ನಿಮ್ಮ ಮನೆಯಲ್ಲಿ ಯಾವ ಯಾವ ಸೌಲಭ್ಯಗಳಿದೆಯೋ ಆ ರೀತಿಯಾದಂಥ ಅಲಂಕಾರಗಳನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ನೈವೇದ್ಯಕ್ಕೆ ನೀವು ಮಾಡ್ತಕ್ಕಂಥದ್ದು ಹಾಲಿನಿಂದ ಮಾಡ್ತಕ್ಕಂಥ ಪಾಯಸವನ್ನು ಮಾಡ್ತಕ್ಕಂಥದ್ದು ಮಾಡಿ. ಆ ಲಕ್ಷ್ಮಿಗೆ ಭಾಳ ಅತ್ಯಂತ ಕ್ಷೀರಸಾಗರ ಕನ್ಯೆ ಅಂತ ನೋಡಿದ್ವಿ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, ಸಕ್ಕರೆ ಮತ್ತು ತುಪ್ಪದ ಕಾಲುವೆ, ಆ ತುಪ್ಪಗಳಿಂದ ಮಾಡ್ತಕ್ಕಂಥ ಖಾದ್ಯ, ಹಾಲುಗಳಿಂದ ಮಾಡಿರ್ತಕ್ಕಂಥ ಖಾದ್ಯಗಳನ್ನು ಮಹಾಲಕ್ಷ್ಮಿ ಅಮ್ಮನವರಿಗೆ ನೀವು ನೈವೇದ್ಯ ರೂಪದಲ್ಲಿ ಕೊಡಬೇಕಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಭಾಳ ವಿಶೇಷವಾಗಿ ಈ ದಿನದ ಮಹತ್ವ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಿಮ್ಮ ಧನಾಭಿವೃದ್ಧಿ, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥ ಈ ದಿನ ಮಾನಗಳಲ್ಲಿ ನಿಮಗೆ ಭಾಳ ವಿಶೇಷವಾಗಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು ಗೋಮತಿ ಚಕ್ರ. ಅದರಲ್ಲೂ ವಿಶೇಷತೆ ರಾಜಗೋಮತಿ ಚಕ್ರ. ನಾವು ನಮ್ಮ ಒಂದು ಡಿಸ್ಪ್ಲೇಲಿ ತೋರಿಸಿರ್ತೇವೆ. ಅದಕ್ಕೆ ಭಾಳ ವಿಶೇಷವಾಗಿ ನೀವು ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಅಮ್ಮನವರ ಹತ್ರದಲ್ಲಿ ಇಡಬೇಕಾಗ್ತದೆ. ಇದನ್ನು ಇಟ್ಟು ಮಂತ್ರ ಸಹಿತವಾಗಿ ಹೇಗೆ ಪೂಜೆ ಮಾಡಬೇಕು ಅಂತಕ್ಕಂಥದ್ದಿರುತ್ತೆ. ಕೆಲವರಲ್ಲಿ ಗುರುಗಳೇ ನಮ್ಮ ಮನೆಯಲ್ಲಿಲ್ಲ, ಭಾಳ ಸರಳ ವಿಧಾನ ನೋಡಿ, ನಿಮಗೆ ಶ್ರೀಚಕ್ರ ಯಂತ್ರ ಸಿಗ್ತದೆ. ಮಾರ್ಕೆಟಲ್ಲೂ ಸಿಗಲಿಲ್ಲ ಗುರುಗಳೇ, ಅಟ್ಲೀಸ್ಟ್ ನೀವು ಶ್ರೀಚಕ್ರ ಯಂತ್ರವನ್ನು ಜೆರಾಕ್ಸ್ ಅಂದರೆ ಒಂದೇ ಮೊಬೈಲಲ್ಲಿ ತಕ್ಕೊಂಡು ಅದನ್ನು ಪ್ರಿಂಟೌಟ್ ಆದರೂ ಹಾಕ್ಸ್ಕೊಳ್ಳಿ. ಇವತ್ತಿನ ದಿನ ಅದಕ್ಕೆ ಈ ಮಂತ್ರವನ್ನು 108 ಬಾರಿ ಹೇಳಿ ಕುಂಕುಮಾರ್ಚನೆಯನ್ನು ಮಾಡೋದು ಬಹಳ ಮುಖ್ಯ. ಹಾಗೆ ದಾನ ಯಾವ್ದು ಕೊಡಬೇಕು, ಕುಂಕುಮಾರ್ಚನೆಯನ್ನು ಮಾಡಿ ನಿಮ್ಮ ಅದನ್ನು ತದನಂತರ ಅವತ್ತಿನ ರಾತ್ರಿ ಪೂರ್ತಿ ಅಲ್ಲೇ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀವು ಪೂಜೆಯನ್ನು ಮಾಡಿ ಆ ಕಳಸವನ್ನು ಶ್ರವಣಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಕಳಸವನ್ನು ಶ್ರವಣಿಸ ಮಾಡಿ ತದನಂತರ ಗೋಮತಿ ಚಕ್ರ ಇದ್ದರೆ ಒಂದು ಕೆಂಪು ಬಟ್ಟಲಲ್ಲಿ ಅದನ್ನು ಕುಂಕುಮ, ಒಳ್ಳೆಯ ಕುಂಕುಮದಲ್ಲಿಟ್ಟು ನಿಮ್ಮ ಹಣ ಇಡ್ತಕ್ಕಂಥ ಬೀರಲ್ಲಾದರೂ ಇಡಿ. ಹಾಗೆ ಗೋಮತಿ ಚಕ್ರ ಇಲ್ಲ ಗುರುಗಳೇ ಅಂತಕ್ಕಂಥವರು ಅಟ್ಲೀಸ್ಟ್ ಒಂದು ಶ್ರೀಚಕ್ರ ನಿಮ್ಮ ಮನೇಲಿದ್ದರೆ ಅದಕ್ಕೆ ಸರಳವಾಗಿ ಪೂಜೆ ಮಾಡಿ ಅದು ನಿಮ್ಮ ಹಣದ ಪೆಟ್ಟಿಗೆ ಎಷ್ಟು ಇಡ್ತಾವೋ ಅಷ್ಟು ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಜೊತೆಗೆ ನಿಮಗೆ ಕೆಲವರು ಬೇಕು ಗುರುಗಳೇ ಅಂತಕ್ಕಂಥವ್ರು ರಾಜಗೋಮತಿ ಯಂತ್ರ, ರಾಜಗೋಮತಿ ಚಕ್ರ ನಮ್ಮ ಹತ್ರ ಸಿಗ್ತದೆ, ಅವೈಲಬಿಲಿಟಿ ಇರ್ತಕ್ಕಂಥದ್ದು ಇರುತ್ತೆ. ಕೆಳಗಿನ ನಂಬರ್ಗೆ ಡಿಸ್ಪ್ಲೇ ಮಾಡಿದ್ರೆ ನಾವು ಪೂಜೆ ಮಾಡಿರ್ತಕ್ಕಂಥ ಒಂದು ಈ ಒಂದು ಚಕ್ರವನ್ನು ನಿಮಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಸ್ನೇಹಿತರೆ, ಹಾಗಾದರೆ ಯಾವ ರೀತಿ ಪೂಜೆ, ಷೋಡಶೋಪಚಾರ, ಪಂಚೋಪಚಾರ, ಅಷ್ಟೋಪಚಾರ, ದಶೋಪಚಾರ ಇವೆಲ್ಲ ಪೂಜೆಗಳಿದ್ದೆ. ಆ ಪೂಜೆಗಳ ಕೈಂಕರ್ಯವನ್ನು ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ಅಷ್ಟೋತ್ತರ ನಾಮಾವಳಿಗಳನ್ನು ಮಾಡ್ತಾ ಜೊತೆಗೆ ಈ ಮಂತ್ರ ನೀವು ಈ ಗೋಮತಿ, ರಾಜಗೋಮತಿ ಚಕ್ರದ ಯಂತ್ರ ಅಂದರೆ ಚಕ್ರದ ಮೇಲೆ ಅಥವಾ ಅದಿಲ್ಲ ಅಂದಾಗ ಈ ಯಂತ್ರದ ಶ್ರೀಚಕ್ರ ಯಂತ್ರದ ಮೇಲೂ ನೀವು ಒಳ್ಳೆಯ ಶುದ್ಧ ಕುಂಕುಮವನ್ನು ಓಂ ಶ್ರೀಂ ರೀಂ ಕ್ಲೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ, ಓಂ ಶ್ರೀಂ ರೀಂ ಕ್ಲೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ, ಓಂ ಶ್ರೀಂ ರೀಂ ಕ್ಲೀಂ ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ ಈ ಮಂತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿ ತದನಂತರ ಷೋಡಶೋಪಚಾರಗಳನ್ನು ಪೂಜೆಯನ್ನು ಮಾಡಿಕೊಳ್ಳಿ. ಮಹಾತಾಯಿಯವರಿಗೆ ನೈವೇದ್ಯವನ್ನು ಅರ್ಪಣೆ ಮಾಡಿ ಸುಮಂಗಳಿಯವರಿಗೆ ವಿಶೇಷವಾಗಿ ದಾಳಿಂಬೆ ಫಲವನ್ನು ಕೊಡ್ತಕ್ಕಂಥದ್ದು ಈ ದಿನ ಮಹತ್ವ.
ದಾಳಿಂಬೆ ಹಣ್ಣು ನೀವು ಎಷ್ಟಾದರೂ ಕೊಡ್ಬೋದು, ಇಷ್ಟೇ ಪ್ರಮಾಣದಲ್ಲಿ ಇಷ್ಟೇ ಕೆಜಿ ಕೊಡಬೇಕಾ ಗುರುಗಳೇ? ನೆವರ್, ಆ ಥರ ಇಲ್ಲ. ನೀವು ಸುಮಂಗಳ ದ್ರವ್ಯ, ಮಂಗಳ ದ್ರವ್ಯವನ್ನು ಇಟ್ಟು ನೀವು ಆ ಒಂದು ದಾಳಿಂಬೆ ಫಲಗಳನ್ನು ಆ ದಿನ ದಾನ ಮಾಡಿದ್ದೆ ಆದಲ್ಲಿ ಕಷ್ಟ ನಷ್ಟಗಳು ದೂರ ಆಗುತ್ತೆ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಧನಾಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಮಾಡಿ ಇದರ ಅನುಭವವನ್ನು ನನಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿ. ಎಂಥ ಸಂಕಷ್ಟಗಳಿದ್ದರೂ ಅದು ಪರಿಪೂರ್ಣವಾಗಿ ಹೋಗದಿದ್ದರೂ ಕೂಡ ಅದರ ಉಪಶಮನವಾಗಿ ಶುಭವಾಗ್ತಕ್ಕಂಥ ಕೆಲಸ ಬರ್ತದೆ. ಈ ರಾಜಗೋಮತಿ ಚಕ್ರ ಜೊತೆಗೆ ಅಥವಾ ಇಲ್ದಲೇ ಇರ್ತಕ್ಕಂಥವ್ರು ಈ ಕುಂಕುಮ ಅಂದರೆ ಶ್ರೀಚಕ್ರದ ಕುಂಕುಮಾರ್ಚನೆಯನ್ನು ಮಾಡಿ ತದನಂತರ ಬೆಳಗ್ಗೆ ಎದ್ದು ನೀವು ಪೂಜೆಯನ್ನು ಮಾಡಿ ಆ ಗಾಡ್ರೇಜಲ್ಲಿ ಅಂದರೆ ಹಣ ಇಡ್ತಕ್ಕಂಥ ಬೀರಲ್ಲಿ ಇರ್ತಕ್ಕಂಥದ್ದು ಮಾಡಿ. ಆದಷ್ಟು ನಿಮ್ಮ ಇರ್ತಕ್ಕಂಥ ಗಾಡ್ರೇಜ್ ಬೀರು ಉತ್ತರ ಅಭಿಮುಖವಾಗಿ ತೆಗಿಯಕ್ಕೆ ಮಾಡ್ಕೊಳ್ಳಿ. ನಾನೀಗ ಆಲ್ರೆಡಿ ಹೇಳಿದ್ದೆ, ಉತ್ತರಾಭಿಮುಖವಾಗಿದ್ದರೆ ಒಳ್ಳೆಯದು ವಾಸ್ತುವಿನ ಪ್ರಕಾರ. ಇಟ್ಟು ನಿಮ್ಮ ಕೆಲಸದಲ್ಲಿ ಪ್ರವೃತ್ತರಾಗ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಈ ಮಹಾಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಮಹಾಲಕ್ಷ್ಮಿಯವರ ಅನುಗ್ರಹ ಸಿಕ್ಬಿಡುತ್ತೆ. ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.